ಅವರೆಕಾಳು ಸುಗ್ಗಿ ಕಾಲ ಮುಗಿಯೋಷ್ಟರಲ್ಲಿ ಅವರೆಕಾಳು ಹಾಕಿ ಸಿಂಪಲಾಗಿ ಏನು ಹಾಕ್ತೀರ, ಬರೀ ಎಣ್ಣೆ ಈರುಳ್ಳಿ ಹಾಕಿ, ಸಾಸಿವೆ ಕರ್ಬೇವಿನ ಸೊಪ್ಪು ಹಾಕಿ, ಕಿರ್ಳಿಕಾಯಿ ಎಲ್ಲ ನಿಂಬೆಹಣ್ಣು ಹಿಂಡಿ ಬರೀ ಅವರೆಕಾಳು ಚಿತ್ರಾನ್ನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಬನ್ರವ ಮಾಡ್ಕೊ ತಿನ್ರವ. ಈಗ ಹುಡುಗರುಗಳು ಹುಡುಗಿರು ಏನು ಅವರೆಕಾಳು ಇಷ್ಟಪಡೋರು ಮಾಡೋಕ್ಕಾಗ್ದಿರೋರು ಬೇಕಂದ್ರೆ ಹಸಿ ಗೊಜ್ಜು ಅಗ್ಗರ್ಸ್ಕೊಂಡು ಮಡಿಕೊಂಡು ಅನ್ನ ಕಸ್ಕೊಂಡು ತಿನ್ರವ. ನೀವು ಆಫೀಸ್ಗೆಲ್ಲಾರು ಹೋಯ್ತಿರಲ್ಲ, ಅವಾಗ ಬೇಕಂದ್ರೆ ಕಸ್ಕೊ ತಗೋಗ್ಬೋದು. ನಾನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ಬನ್ರವ. ಬರೀ ಅವರೆಕಾಳು ಹಾಕಿ, ತೆಂಗಿನಕಾಯಿ ಹಾಕಿ, ನಿಂಬೆಹಣ್ಣು ಹಿಂಡಿ ಚಿತ್ರಾನ್ನ ಗೊಜ್ಜು ಅಗರ್ಸು. ಅವರೆಕಾಳು ಕಾಲ ಅಲ್ಲ, ಅವಳಿಗೆ ಬೆಂಗ್ಳೂರಿಗೆ ತಗೋಬೇಕಂತ ನನ್ನ ಮಗಳು ಸ್ವಲ್ಪ ಅವರೆಕಾಯಿ ಗೊಜ್ಜು ಅಗರ್ಸ್ಕೊಡಮ್ಮ ಚಿತ್ರಾನ್ನ ಗೊಜ್ಜ ಅಂದವಳೆ. ಬೇಯಕ್ಕೆ ಇಕ್ಕಿದ್ದೀನಿ, ಬೇಯ್ತಾ ಇರಲಿ. ಅವರೆಕಾಳು ಬೇಯ್ತಾ ಇದೆ. ಬೇಯ ಅವರೆಕಾಳಿಗೆ ಸಪ್ಪೆ ಹೊಡಿತದೆ, ಹಸಿ ಉಪ್ಪು ಹಿಡಿಬೇಕು. ಇಷ್ಟು ಉಪ್ಪು ಹಾಕು ಅಷ್ಟೆ. ಬೇಕಂದರೆ ನೀವು ನೀರು ಮಡಿಕೊಳ್ಳಿ, ಉಪ್ಸಾರು ಆಯ್ತದೆ. ಬೇಡ ಅಂದರೆ ಬೊಗಸ್ರಿ. ಅವರೆಕಾಳು ಮಾತ್ರ ಬೇಯ್ಬೇಕು ಸ್ವಲ್ಪ. ಅವರೆಕಾಳು ಬೆಂದಿದೆ ನೋಡ್ತೀನಿ. ಹಾಂ, ಬೆಂದಿದೆ. ಈಗ ಸಾಕು, ಇದು ಸಾಕವ. ಈಗ ಇದು ಆಫ್ ಮಾಡುವ, ಸಾಕು. ಈಗ ಅವರೆಕಾಳು ಚಿತ್ರಾನ್ನ ಗೊಜ್ಜು ಅಗ್ಗರಿಸ್ತಾ ಇದ್ದೀನಿ. ಹಸಿ ಎಣ್ಣೆ ಹಾಕೋತಾ ಇದ್ದೀನಿ. ಈ ಕಡಲೆ ಬೀಜ, ಕಡಲೆಬೇಳೆ, ಟೊಮೆಟೊ ಚಿತ್ರಾನ್ನ, ತೆಂಗಿನಕಾಯಿ ಚಿತ್ರಾನ್ನ, ಆ ಚಿತ್ರಾನ್ನ, ಈ ಚಿತ್ರಾನ್ನ, ತರಕಾರಿ ಚಿತ್ರಾನ್ನ ಎಲ್ಲ ತಿಂತೀರ. ಈಗ ಅವರೆಕಾಳು ಕಾಲ, ಏನು ಹಾಕ್ತೀರ, ಬರೀ ಅವರೆಕಾಳು ಹಾಕಿ ಈರುಳ್ಳಿ ಹಾಕಿ ಅವರೆಕಾಳು ಚಿತ್ರಾನ್ನ ಮಾಡ್ಕೊಂಡು ಒಂದು ಸಲ ತಿನ್ನಿ. ಹೆಂಗೆ ಮಾಡೋದಂತ ಒಂದು ಸಲ ತೋರಿಸ್ತೀನಿ. ಏನು ಅವರೆಕಾಳು ಚಿತ್ರಾನ್ನ ಮಾಡೋಕೆ ಬರಲ್ತೆ ಇವಮ್ಮ ಎಲ್ಲ ತೋರಿಸ್ತಾಳೆ ಅಂದ್ಕೊಬೇಡ್ರಿ. ನಾನು ಒಂದು ಸಲ ಡಿಫ್ರೆಂಟಾಗಿ ಮಾಡಿ ತೋರಿಸ್ತೀನಿ, ನೀವು ಒಂದು ಸಲ ಡಿಫ್ರೆಂಟಾಗಿ ಮಾಡಿ. ಎಣ್ಣೆ ಕಾದದೆ, ಸಾಸಿವೆ ಹಾಕ್ತಾಯಿದ್ದೀನಿ. ಚಿಟಪಟ ಅಂತಾವೆ, ಚಟ್ಪಟ್ ಚಿಟ್ಪಟ್ ಅಂತಾವೆ. ಹಸಿಮೆಣ್ಸಿನ್ಕಾಯಿ ಆಯಿತು. ಇವಾಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಒಂದು ಗೆಡ್ಡೆ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪನೇ ಗೊಜ್ಜಾಗಿಸ್ತಾ ಇದ್ದೀನಿ. ಅವಳೊಬ್ಳು ಬೆಂಗ್ಳೂರು ಕೊಟ್ಟು ಕಳ್ಸೋಕ್ಕೆ ನಮಗೆಲ್ಲ ತಿಂದು ತಿಂದು ಬೇಜಾರಾಗ್ಬಿಟ್ಟದೆ. ಅವಳೊಬ್ಳು ಮಡಿಕ ತಿನ್ನಲಿ ಅಂತ ನನ್ನ ಮಗಳು ಬಂದವಳೆ. ಅವರೆಕಾಳು ಚಿತ್ರಾನ್ನ ಗೊಜ್ಜು ಬೇಕಂತೆ, ಅಗ್ಗರ್ಸ್ ಕೊಟ್ಟು ಕಳಿಸ್ಬೇಕಂತೆ. ಅದಕ್ಕೆ ಅಗ್ಗರಿಸ್ತಾನೆ ನೋಡ್ರವ, ಕಲಸಿ ಅನ್ನಕ್ಕೆ ಹಾಕ್ಕೊಂಡು ತಿನ್ನಲಿ ಎರಡು ದಿವಸ ಮಡಿಕೊಂಡು ಅಂತ ಸ್ವಲ್ಪ ಸ್ವಲ್ಪ ಮಾಡ್ತಾಯಿದ್ದೀನಿ. ಇದು ಎಣ್ಣೆ ಈ ಬೇಯ್ಲಿ ಈರುಳ್ಳಿ. ಸ್ವಲ್ಪ ಸ್ವಲ್ಪ ಅರಿಶಿನ ಪುಡಿ ಹಾಕೋದು, ಜಾಸ್ತಿ ಹಾಕೋದು ಬೇಡ.
ಜಾಸ್ತಿ ಅರ್ಶಿನ ಹಾಕಿದ್ರೆ ಏನಾಗುತ್ತಮ್ಮ?
ಅದು ಏನೋ ಗುರುಪ್ರವೇಶದ ಮುಂಚೆ ಅನ್ನ ಅನ್ನ ಕಲಸ ಹಾಕ್ತಾರಲ್ಲ ದಿಷ್ಟಿಗೆ, ಹಂಗಾಗತ್ತೆ ದೇವತೆ ಅನ್ನೋ ಥರ. ಇದೆ ಇವಾಗ ಅವರೆಕಾಳು ಬೆಂದಿದೆ, ಅವರೆಕಾಳು ಹಾಕವ. ಈಗ ಚೆನ್ನಾಗಿ ಸ್ವಲ್ಪ ಎಣ್ಣೆಲಿ ಹುರಿಬೇಕು ಅವರೆಕಾಳು. ಕುಡಿಬೇಕು. ಇವಾಗ ಎಣ್ಣೆಲಿ ಚೆನ್ನಾಗಿ ಬೆಂದದೆ ಅರಿಶಿನ ಈರುಳ್ಳಿ ಎಲ್ಲ. ಇವಾಗ ಇದಕ್ಕೆ ನಿಂಬೆಹಣ್ಣು ಹಾಕ್ಬೇಕು. ಈಗ ಇದಕ್ಕೆ ಒಂದೂವರೆ ಹೋಳು ಹಾಕಿದ್ದೀನಿ. ಯಾಕೆ ಗೊತ್ತಾ? ಉಳ್ಳುಳ್ಗೆ ಪುಳ್ ಪುಳ್ಗೆ ಇರಬೇಕದು. ಬರೀ ಅವರೆಕಾಳು ಚಿತ್ರಾನ್ನ ಅಲ್ವಾ, ಅದಕ್ಕೆ ಸ್ವಲ್ಪ ಹುಳಿ ಜಾಸ್ತಿ ಇರಬೇಕು. ಇದು ಸ್ವಲ್ಪ ಉಳ್ ಉಣ್ ನಿಂಬೆ ಹುಳಿಯಲ್ಲಿ ಅವರೆಕಾಳು ಬೇಯಬೇಕು. ತಿಂತಾರೆ ಪುಳ್ ಪುಳ್ಗಿರ್ಬೇಕು ಅನ್ನ. ಅನ್ನಕ್ಕೆ ಕಲಸುವಾಗ ಹುಳಿ ಹಿಡಿಬೇಕು, ಅದಕ್ಕೆ ಇಷ್ಟೇ ಇದು. ಇದಕ್ಕೆ ಇನ್ನು ತೆಂಗಿನಕಾಯಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಚಿತ್ರಾನ್ನ ಗೊಜ್ಜು ರೆಡಿ ಅಂತ ಇರುತ್ತೆ. ಸ್ವಲ್ಪ ಬೇಯಲಿ. ಉಪ್ಪು ಹಾಕಿಲ್ಲ ಒಮ್ಮ ಅನ್ಕೊಬೇಡಿ. ಆವಾಗಲೇ ಕಾಳು ಬೇಯಕ್ಕೆ ಹಾಕಿದ್ದೀನಲ್ಲ, ಅದಕ್ಕೆ ಸ್ವಲ್ಪ ಸುಮ್ಮನೆ ಹಿಂಗೆ ಉದುರಿಸ್ಕೊಳ್ಳೋದಷ್ಟೇ. ನಿಂಬೆಹಣ್ಣು ತೆಂಗಿನಕಾಯಿ ಹಾಕ್ತೀವಲ್ಲ, ಅದು ಕರೆಕ್ಟಾಗಿ ಆಗಲಿ ಅಂತ. ಈಗ ಇದಕ್ಕೆ ಹಾಕಿ ಈಗ ರೆಡಿ ಇದೆ ಇದು. ಬರೀ ಅವರೆಕಾಳೇ ತಿನ್ಬೇಕು ಅನ್ನಿಸ್ತಾ ಇದೆ. ಇವಾಗ ಸ್ವಲ್ಪ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕವ, ಸ್ವಲ್ಪ ಹಾಕ್ಕೊಂಡು ಹಿಂಗೆ ಮಾಡ್ಕೊ, ಮಿಕ್ಸ್ ಮಾಡ್ಕೊ ಈಗ. ಹ್ಞೂ ಕೊತ್ತಂಬರಿ ಸೊಪ್ಪು ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ, ನಾಟಿ ಕೊತ್ತಂಬರಿ. ಅನ್ನ ಕಲಸಿ ತಿಂತಾ ಇರೋ ಸೂಪರಾಗಿರುತ್ತೆ ಈಗ ಗೊಜ್ಜು. ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ತೆಂಗಿನಕಾಯಿ ಚಟ್ನಿ ಹಾಕ್ಕೊಂಡು ಅನ್ನ ಕಲಸ್ಬಿಟ್ಟು ತಿಂತಾಯಿದ್ರೆ ಹೆಂಗಿರುತ್ತೆ ಗೊತ್ತಾ? ಬರೀ ಅವರೆಕಾಳು ಚಿತ್ರಾನ್ನ ಒಂದು ಸತಿ ಮಾಡಿ ನೋಡಿ. ಮನೇಲಿ ಇನ್ನೇನು ಹಾಕ್ಬೇಡಿ, ಇಷ್ಟೇ. ಚಿತ್ರಾನ್ನ ಗೊಜ್ಜು ರೆಡಿ, ಅವರೆಕಾಳು ಚಿತ್ರಾನ್ನ ಗೊಜ್ಜು ರೆಡಿ. ಸೂಪರಾಗಿದೆ ನೋಡಿ, ತಿನ್ಬೇಕು ಅನ್ನಿಸ್ತಾ ಇದೆ ಗೊಜ್ಜು. ಹಿಂಗಿರ್ಬೇಕು ಹಿಂಗೆ. ನಿಂಬೆಹಣ್ಣು ಹೆಚ್ಚಾಗಿ ಹಾಕಿದ್ದೀನಿ, ಪುಳ್ ಪುಳ್ಗೆ ಚೆನ್ನಾಗದೆ. ರೆಡಿ ಇದೆ ಈಗ, ತೆಗಿಯೋಣ ಇದು. ಸಾಕಷ್ಟೆ. ಅವರೆಕಾಳ್ದು ಗೊಜ್ಜು ಅವಾಗಲೇ ಚಿತ್ರಾನ್ನ ಗೊಜ್ಜು ಅಗ್ರಿಸಿ ಈಗ ಅನ್ನ ಮಾಡಿ ಗೊಜ್ಜು ಎತ್ತಿಕೊಬಿಡಿ. ಎಷ್ಟು ಬೇಕಷ್ಟು ಮಾತ್ರ ಹಾಕ್ಕೊಳ್ಳಿ, ಜಾಸ್ತಿ ಹಾಕೋಬೇಡಿ. ಯಾಕಂದರೆ ನೀವು ಆಫೀಸ್ ಗೀಫೀಸ್ಗೆ ಹೋಗ್ಬೇಕಂದ್ರೆ ಕಲ್ಸ್ಕೊಂಡು ತಗೋಬೋದು. ಇದಕ್ಕೇನು ಕಡಲೆ ಬೀಜ ಕಡಲೆಬೇಳೆ ಎಲ್ಲ ಏನೂ ಹಾಕಿರಲ್ಲ. ಇದು ಇನ್ನೊಂದು ವಿಷಯ ಗೊತ್ತಾ ನಿಮಗೆ, ಕಿರುಳಿಕಾಯಿ ಹಾಕ್ಕೊಳ್ಳಿ, ಇನ್ನೂ ತುಂಬ ಚೆನ್ನಾಗಿರುತ್ತೆ. ನಮ್ಮ ಕಿರುಳಿಕಾಯಿ ಸಿಕ್ಕಿಲ್ಲ, ನಿಂಬೆಹಣ್ಣು ಹಾಕಿದ್ದೀನಿ. ಬೇಕಂದ್ರೆ ಬೆಳಗ್ಗೆ ಎದ್ದು ಅನ್ನ ಬಿಸಿ ಅನ್ನ ಮಾಡಿಬಿಟ್ಟು ಈ ಗೊಜ್ಜು ಬಿಸಿ ಮಾಡಿಬಿಟ್ಟು ಕಲಿಸ್ಕೊಂಡು ನಿಮ್ಮ ಆಫೀಸ್ಗೆ ತಗೋದ್ರೆ ನಿಮ್ಮ ಫ್ರೆಂಡ್ಸ್ ಎಲ್ಲ ತಿಂದರೆ ಸೂಪರಾಗಿದೆ ಅಂತಾರೆ ನಿಮ್ಮ ಫ್ರೆಂಡ್ಸು. ನೋಡಿ, ಟೊಮಟೊ ಚಿತ್ರಾನ್ನ, ತರಕಾರಿ ಚಿತ್ರಾನ್ನ, ಬೆಳ್ಳುಳ್ಳಿ ಚಿತ್ರಾನ್ನ, ಆ ಚಿತ್ರಾನ್ನ ಈ ಚಿತ್ರಾನ್ನ ಎಲ್ಲ ಮಾಡ್ತೀವಿ. ಒಂದು ಸತಿ ಅವರೆಕಾಳು ಚಿತ್ರಾನ್ನ ಟ್ರೈ ಮಾಡಿ, ತಿನ್ಬೇಕು ಅನಿಸ್ಬೇಕು. ಮಾಡ್ತಾಯಿದ್ರೆ ತಿಂತಾಯಿದ್ರೆ ಉಳ್ಳುಳ್ಗೆ ಹ್ಞೂ ಉಪ್ಪು ಖಾರ ಈ ಚಳಿಗೆ ಪುಳ್ ಪುಳ್ಗೆ. ಅವರೆಕಾಯಿ ಗ್ಯಾಸು ಮಂಡಿ ಹಿಡ್ಕೋತದೆ, ಕೈ ಹಿಡ್ಕೋತದೆ, ಕಾಲು ಹಿಡ್ಕೋತದೆ ಅಂತೆಲ್ಲ ಅನ್ಬೇಡ್ರಿ. ಇನ್ನೊಂದು ಸ್ವಲ್ಪ ಗೊಜ್ಜು ಹಾಕೋತೀನಿ, ಸಖತ್ತಾಗಿದೆ. ನಾಟಿ ಕೊತ್ತಂಬರಿ ಸೊಪ್ಪು ಹಾಕಿರೋದಕ್ಕೂ ಹಸಿಮೆಣ್ಸಿನ್ಕಾಯಿ ಹಾಕಿರೋದು ಖಾರ ಖಾರ ಇರೋದಕ್ಕೂ ಬರೀ ಅವರೆಕಾಳು ಎಷ್ಟು ಚೆನ್ನಾಗಿ ಕಾಣ್ತದೆ ನೋಡಿ. ಅವರೆಕಾಳು ಚಿತ್ರಾನ್ನ ರೆಡಿ ನೋಡಿ, ಸೂಪರ್. ತಿನ್ಬೇಕು ಅನಿಸ್ತಾ ಇದೆಯಾ? ಸಖತ್ತಾಗಿದೆ. ಬಿಸಿ ಬಿಸಿ ಅನ್ನಕ್ಕೂ ಗೊಜ್ಜಿಗೂ. ಹ್ಞೂ ಇವಾಗ ತಿನ್ನೋಣ. ಗೊಜ್ಜು ಸ್ವಲ್ಪ ನನ್ನ ಮಗಳಿಗೆ ಎತ್ತಿಕ್ಕಿದ್ದೀನಿ, ಯಾಕೆಂದ್ರೆ ಅಲ್ಲಿಂದ ಕೇಳ್ಕೊಬಂದವಳು ಪಾಪ. ಅಲ್ಲೋಗಿ ನೋಡೋಕೆ ಅನ್ನ ಮಾಡ್ಕೊ ಕಲ್ಸ್ಕಲಿ. ಇಲ್ಲಿ ಸ್ವಲ್ಪ ಕಲಸಿದ್ದೀನಿ, ರೆಡಿ ಇದೆ. ಬನ್ರವ.